ನೋಡೋ ತನಕ ನೋಡಿದ್ವಿ. It's not at all worth.
ನೋಡಷ್ಟೇ ನೋಡಿದ್ದೀವಿ.
Guys, ನಮ್ಮನೆ ಅಡುಗೆ ಮನೆ ನೋಡ್ಬಿಟ್ರೆ ನೀವು ಸುಸ್ತಾಗ್ಬಿಡ್ತೀರ. Look at that, look at this. ಇದೆಲ್ಲ ಕ್ಲೀನ್ ಮಾಡಬೇಕು. ಹಲೋ ಗೈಸ್, ನಮಸ್ಕಾರ. ಓ ವಾವ್, what ಬಿಸಿಲು. ಎನಿವೇಸ್, ನಮಸ್ಕಾರ and welcome back to my YouTube channel. ಇವತ್ತು ಆನ್ ಅ ಫ್ರೈಡೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಈ ಒನ್ ಆಫ್ the exciting ವಿಷಯ ಏನಂತಂದರೆ, ಸ್ಯಾಂಕಿ ಟ್ಯಾಂಕಲ್ಲಿ ಇವತ್ತು ಗಂಗಾ ಆರತಿ ನಡೀತಾ ಇದೆ. ನಮಗೆ ಈ ವಿಷಯ ಯಾವಾಗಾಯಿತು, ಏನಾಯಿತು, ಎತ್ತಾಯಿತು, ಹೆಂಗೆ ಅರೇಂಜ್ಮೆಂಟ್ ಎಲ್ಲ ಮಾಡ್ತಿದ್ದಾರೆ ಏನೂ ಗೊತ್ತಿಲ್ಲ. ನಿನ್ನೆ ಯಾವುದೋ ಒಂದು ರೀಲಲ್ಲಿ ಬಂತು. ಆಮೇಲೆ ಮ್, ಆ, ಏನೋ ನಿಮ್ಮಿನೂ ಕನ್ಫರ್ಮ್ ಮಾಡ್ದೆ ದಟ್ ಹೌದು ಆರತಿ ನಡೀತಾ ಇದೆ ಅಂತ. So I we thought we should go and ನಾನು, ರಂಜಿತಾ, ರಂಜಿತಾ ಅವ್ರ ಮಮ್ಮಿ, ನಮ್ಮ ಮಮ್ಮಿ ಎಲ್ಲರೂ ಹೋಗ್ತಾ ಇದ್ದೀವಿ ಆರತಿಗೆ. ಅದನ್ನು ನಾನು ನಿಮಗೆ ತೋರಿಸ್ಬೇಕು. ಸೊ ಆರತಿ ಆದಮೇಲೆ ಈ ವ್ಲಾಗ್ ಬರುತ್ತೆ. ಬಟ್ ಇವತ್ತು ಬೇಗ ಎದ್ದಿದ್ದೀನಿ ಜಿಮ್ಗೆ ಹೋಗಬೇಕು ಅಂತಲೇ. ಇವಾಗ ಜಿಮ್ಗೆ ಹೋಗಿ ಬಂದು ಮತ್ತು ಹಬ್ಬದ ಕ್ಲೀನಿಂಗ್ ಮಾಡಬೇಕು. ಇವಾಗ ಜಿಮ್ಗೆ ಹೋಗಿ ಬಂದು ಮತ್ತು ಬೇರೆ ಕೆಲಸಗಳು ನೋಡಬೇಕು. ಆ್ಯಂಡ್ ಹಬ್ಬದ ಕ್ಲೀನಿಂಗ್ ನಿಮ್ಮ ಮನೇಲಿ ಸ್ಟಾರ್ಟ್ ಆಯಿತಾ? Because ನಮ್ಮ ಮನೇಲಿ ಸ್ಟಾರ್ಟ್ ಆಗಿದೆ. ಇವಾಗ ಜಿಮ್ ಮುಗಿಸ್ಕೊಂಡು ಬಂದು ಅದೇ ಕೆಲಸ, ಹಬ್ಬದ ಕ್ಲೀನಿಂಗ್ ಮಾಡಬೇಕು. ಅದಾದಮೇಲೆ ರೀಲ್ ಮಾಡಬೇಕು. ಒಂದು ಬ್ರ್ಯಾಂಡ್ ಶೂಟ್ ಇದೆ, ಅದು ನೆನ್ನೆನೇ ಮಾಡಬೇಕಾಗಿತ್ತು. ನೆನ್ನೆ ನನ್ನ ಕೈಲಿ ಮಾಡೋಕ್ಕಾಗಲಿಲ್ಲ. ಸೊ ಅದನ್ನು ಇವತ್ತು ಮಾಡಬೇಕು. ಅದಾದಮೇಲೆ ಇವತ್ತಿನ ಕಾನ್ಸೆಪ್ಟ್ ರೀಲ್ ಶೂಟ್ ಮಾಡಬೇಕು ಆ್ಯಂಡ್ ಗಂಗಾರ್ತಿಗೆ ಹೋಗಬೇಕು. ಬಟ್ ಫಸ್ಟ್ ಥಿಂಗ್ ಫಸ್ಟ್, ಜಿಮ್ಗೆ ಹೋಗಿ ಬರೋಣ ಬನ್ನಿ ಇವಾಗ. ಇವತ್ತು ನಮಗೆ ಇದ್ದಿದ್ದು chest and accessory workout. H R X ತೊಗೊಂಡಿದ್ದೆ ನಾನು and one of the best workout. ಸಿಕ್ಕಾಪಟ್ಟೆ ಸೋರ್ನೆಸ್ ಆಯಿತು by the end of the workout ಅಂತ ಅಂದ್ಕೊಳ್ಳಿ. That that was the best workout ಅಂತ. ಸೊ ಇದೊಂದು ಎಕ್ಸಸೈಸ್ ಆದಮೇಲೆ ಬಾರ್ಬೆಲ್ಲಲ್ಲೂ ಒಂದು ಎಕ್ಸಸೈಸ್ ಮಾಡಿಸಿದ್ರು. ಅದಾದಮೇಲೆ ಮುಗೀತು ಜಿಮ್ಮು ಇಲ್ಲಿಗೆ. ಅದಾದಮೇಲೆ ನಾನು ಹೋಗಿ ಎಳ್ನೀರು ಕುಡಿದ್ಬಿಟ್ಟು, ಎವ್ರಿ ಡೇ ಜಿಮ್ ಮುಗಿಸ್ಕೊಂಡು ನಾನು ಎಳ್ನೀರು ಕುಡಿತೀನಿ. ಎಳ್ನೀರು ಕುಡಿದ್ಬಿಟ್ಟು ಇವಾಗ ಮನೆಗೆ ಹೋಗೋಣ, because ಸಿಕ್ಕಾಪಟ್ಟೆ ಕೆಲಸ ಇದೆ. ಬಟ್ ಅದೆಲ್ಲ ಕೆಲಸಕ್ಕಿಂತ ಮುಂಚೆ ನನ್ನ ಮೆಹಂದಿ ನೋಡಿ ಏನು ಸಖತ್ತಾಗಿ ಬಂದಿದೆ ಅಂತ. ಗೈಸ್, ನಮ್ಮನೆ ಅಡುಗೆ ಮನೆ ನೋಡ್ಬಿಟ್ರೆ ನೀವು ಸುಸ್ತಾಗ್ಬಿಡ್ತೀರ. Look at that, look at this. ಇದೆಲ್ಲ ಕ್ಲೀನ್ ಮಾಡಬೇಕು. ಬಟ್ ನಾನು ಜಿಮ್ಮಿಂದ ಬಂದ ತಕ್ಷಣ ಪ್ರೋಟೀನ್ ಕುಡಿದೆ. ಅದಾದಮೇಲೆ ಮಮ್ಮಿಗೆ ಸ್ವಲ್ಪ ಕೆಲಸ ಇತ್ತು, ಆಚೆ ಹೋಗಬೇಕಾಗಿತ್ತು. ಸೊ ಆಚೆ ಹೋಗಿ ಬರೋಷ್ಟರಲ್ಲಿ ಇವಾಗ ಒಂದು ಗಂಟೆ. ನಾನು ಇನ್ನೂ ಏನೂ ತಿಂದಿಲ್ಲ, ಹಸಿವು ಆಗ್ತಾಯಿದೆ. ಅದಕ್ಕೆ ನಾನು ದೋಸೆ ಮಾಡ್ಕೊಳ್ತಾಯಿದ್ದೀನಿ. ದೋಸೆ ಮಾಡಿಕೊಂಡು ತಿಂದ್ಬಿಟ್ಟು ಕೆಲಸ ಎಲ್ಲ ಮುಗಿಸಿ ಬ್ರ್ಯಾಂಡ್ ಶೂಟ್ ಮಾಡಬೇಕು, ಗಂಗಾ ಆರತಿ ನೋಡೋಕೆ ಹೋಗಬೇಕು. ಸೊ ಸಿಕ್ಕಾಪಟ್ಟೆ ಕೆಲಸ ಇದೆ. But for now we will concentrate on the eating because that is very important. ತಿಂದ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ನೋಡೋಣ. ಇದೆಲ್ಲ ಆಗಿ ನಾನು ಫ್ರೆಶನ್ ಅಪ್ ಆದಮೇಲೆ ನಾನು ನಿಮಗೆ ವಾಪಸ್ ಸಿಗ್ತೀನಿ. ಇವತ್ತು ತಲೆ ಸ್ನಾನ ಮಾಡೋ ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಿ. ನಾಳೆ ಮಾಡ್ಬೇಕು ನಾನು. ನಾಳೆ ಹೆಂಗಿದ್ರು ಮಾಡಲೇಬೇಕು, ದೇವಸ್ಥಾನಕ್ಕೆ ಹೋಗಬೇಕು. ಬಟ್ ಇವತ್ತು ಬ್ರ್ಯಾಂಡ್ ಶೂಟ್ ಮಾಡೋಕ್ಕೆ ತ- ಸ್ವಲ್ಪ ಆಯ್ಲಿ ಆಗಿದೆ ನನ್ನ ಕೂದಲೆಲ್ಲ. ಸೊ ಚೆನ್ನಾಗಿ ಕಾಣಲ್ಲ. ಅದಕ್ಕೇ ಇವತ್ತು ಮಾಡ್ಕೊಂಡು ಬಿಡೋಣ, ಮತ್ತು ನಾಳೆನೂ ಮಾಡೋಣ ಏನಂತೆ ಅಂತ ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. I'll see you later after I get freshened up and clean this mess. ನಾವು ಕೆಲಸ ಎಲ್ಲ ಮಾಡಿಬಿಟ್ವಿ, ಬಂದ್ವಿ. ಇವಾಗ ಫುಲ್ ಕನ್ಫ್ಯೂಷನು. ಅದು ಎಷ್ಟು ಬೇಗ ಎಷ್ಟು ಬೇಗ ವರ್ಡ್ ಸ್ಪ್ರೆಡ್ ಆಗಿದೆ ಅಂತಂದರೆ, ಒಂದು ಟೆನ್ ತೌಸಂಡ್ ಜನ ಅಂತ ಇರಲ್ವ, ಈಸಿಯಾಗಿ ಆರಾಮಾಗಿರ್ತಾರೆ. ವರ್ಷಿಣಿ ಕಾಣಿಸಿದ್ಲು ಅಂತ ಅಂದ್ಲು. ರಂಜಿತಾನು ಇಲ್ಲೇ ಎಲ್ಲ ಅವಳೆ, ಎಲ್ಲ ಅವಳೆ ಅಂತ ಗೊತ್ತಿಲ್ಲ ಅಷ್ಟೇ.
ಬಟ್ ಎನಿವೇಸ್, ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತಂತೆ? ಏನು ಪ್ರಯೋಜನ ನೀನು ಇಷ್ಟು ಬೇಗ ಬಂದು? ಏನೂ ಪ್ರಯೋಜನ ಇಲ್ಲ.
ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಜನ ಇರ್ತಾರೆ ಅಂತ. It is called ಕಾವೇರಿ ಆರತಿ ಅಂತ, ಗಂಗಾ ಆರತಿ ಅಲ್ಲ, ಇದು ಕಾವೇರಿ ಆರತಿ. ಅಲ್ಲಿಗೆ ಹೋದ್ಮೇಲೆ ನನಗೂ ಗೊತ್ತಾಗಿದೆ ಹೆಸರು, ಅಲ್ಲಿ ತನಕ ನನಗೂ ಗೊತ್ತಾಗಿರಲಿಲ್ಲ. ಸೊ ಒಂದು ಎಲ್ ಇ ಡಿ ನೋಡಿಕೊಂಡು ಆ ಎಲ್ ಇ ಡಿ ಮುಂದೆ ಹೋಗಿ ನಾವು ಕೂತ್ಕೊಂಡ್ವಿ. ಬಟ್ then ಅನನ್ಯ ಭಟ್ ಅವ್ರು ಏನು ಹಾಡ್ತಾ ಇದ್ರಲ್ಲ, ಅದು ಹಾಡು ಏನು ಕೇಳಿಸ್ತಾನೆ ಇರಲಿಲ್ಲ. ಸೌಂಡ್ ಸಿಸ್ಟಮ್ ಇಲ್ಲಿ ಇರಲಿಲ್ಲ ಆ್ಯಂಡ್ ಒಳ್ಳೆ ವ್ಯೂನೂ ಇರಲಿಲ್ಲ. ಎಲ್ಲಿ ಹಾಕಿದ್ದಾರೆ ಅಂತ ನಮಗೆ ನೋಡೋಕ್ಕೆ ಸಿಗ್ತಾ ಇರಲಿಲ್ಲ. ಸ್ಟೇಜು ವಾಟರ್ ಮೇಲೇ ಹಾಕಿದ್ರು ಸ್ಟೇಜು, ಬಟ್ ಆ ಸ್ಟೇಜೇ ನೋಡೋಕೆ ಸಿಗ್ತಾ ಇರಲಿಲ್ಲ. ಆ್ಯಂಡ್ ವಾರಣಾಸಿಲೆಲ್ಲ ಗಂಗಾ ಆರತಿ ಅಂದರೆ ಅದು ಸ್ಟಾರ್ಟ್ ಆಗೋದು ಅಟ್ ಸೂರ್ಯ ಮುಳುಗಬೇಕಾದ್ರೆ five forty five, six o'clock, six thirty ಸೂರ್ಯ ಹೆಂಗೆ ಮುಳುಗ್ತಾರೆ ಅದನ್ನು ನೋಡ್ಕೊಂಡು ಆರತಿ ಮಾಡ್ತಾರೆ. ಇಲ್ಲಿ ನೋಡಿದ್ರೆ seven thirty, seven o'clock ಆಗ್ತಾಯಿದೆ, ಆರತಿನೇ ಸ್ಟಾರ್ಟ್ ಮಾಡ್ತಾಯಿಲ್ಲ. ಏನು ಮಾಡ್ತಾಯಿದ್ರು ಏನು ಸ್ಕೆಡ್ಯೂಲೇ ಇರಲಿಲ್ಲ. So I was out of patience and I just left after ಈ ಸಾಂಗ್.
ನಮ್ಮ ಅಮ್ಮಂಗೆ ಅದು ಈ ಹಾಡಾದ್ಮೇಲೆ ಹೋಗೋಣಮ್ಮ, ನಡಿ ಹೋಗೋಣ.
ನಾವು ಹೋಗಬೇಕಾದ್ರೂ ಸಿಕ್ಕಾಪಟ್ಟೆ ರಶ್ ಇದ್ದರು. ಅದರಲ್ಲಿ ನಾವು ನಡ್ಕೊಂಡು ಹೋಗಬೇಕಾದ್ರೆ ಎಲ್ ಇ ಡಿನಲ್ಲಿ ನೋಡಿದ್ವಿ ದಟ್ ಗಂಗಮ್ಮ ದೇವ್ರನ್ನ ತೊಗೊಂಡು ಬಂದಿದ್ರು. ಸೊ ಗಂಗಮ್ಮ ದೇವ್ರನ್ನ ತೊಗೊಂಡು ಬರೋದನ್ನ ನಾವು ನೋಡಿಬಿಟ್ಟು ಆಮೇಲೆ ಅಲ್ಲಿಂದ ನಾವು ಹೊರಟು ಮನೆಗೆ ಬಂದ್ವಿ.
ನೋಡೋ ತನಕ ನೋಡಿದ್ವಿ, it's not at all worth.
ನೋಡಷ್ಟು ನೋಡಿದ್ದೀವಿ,
ನೋಡೋಷ್ಟು ನೋಡಾಯ್ತು, ಕೇಳಾಯ್ತು, ಏನು ಕಾಣಿಸ್ತಾ ಇಲ್ಲ.
ಕೇಳಷ್ಟು ಕೇಳಿ.
ಒಂದು ನಾವು ಕೂತಿರೋ ಎಲ್ ಇ ಡಿಲಿ ಸೌಂಡ್ ಬರ್ತಾ ಇಲ್ಲ, ಏನೂ ಇಲ್ಲ, ಅವ್ರು ಸ್ಟಾರ್ಟು ಮಾಡ್ತಾ ಇಲ್ಲ. ನಮ್ಮಮ್ಮ ಅಂತೂ ಬರಲಿಲ್ಲ. ನಮ್ಮಮ್ಮ ಜಗದಂಬೆ, ಕುತ್ಕೊಳ್ಳೇಬೇಕು ಥ್ರೂ ಔಟ್ the process. ಅವರು ಮತ್ತು ಮಂಜು ಆಂಟಿ ಇಬ್ಬರು ಅಲ್ಲೇ ಕುತ್ಕೊಂಡಿದ್ದಾರೆ. ನಾನು ವರ್ಷ ಹೊರಟಿದ್ದೀವಿ, ರೇಣು ಆಂಟಿ ಮತ್ತು
ವರ್ಷ ನೋಡು.
ಶಶಿ ಆಂಟಿ ಇಬ್ಬರು ಹೊರಟಿದ್ದಾರೆ. ನಾನು ಬ್ರ್ಯಾಂಡ್ ಶೂಟ್ ಆದರೂ ಹೋಗಿ ಮಾಡ್ತೀನಿ, ಬ್ರ್ಯಾಂಡ್ ಶೂಟ್ ಮಾಡ್ತೀನಿ. ಇವತ್ತಿನ ರೀಲ್ನ ಎಡಿಟ್ ಮಾಡಿ ಅಪ್ಲೋಡ್ ಆದರೂ ಮಾಡ್ತೀನಿ. ಆಮೇಲೆ ಅದಾದಮೇಲೆ ಯೂಟ್ಯೂಬಲ್ಲಿ ಟಿ ವಿಲಿ ಹಾಕೊಂಡೇ ನೋಡ್ತೀನಿ ನನ್ನ ಮನೇಲಿ ಕೂತ್ಕೊಂಡು ಆರ್ತಿನ. ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ಆರತಿ ಸ್ಟಾರ್ಟ್ ಆಗಿರುತ್ತೆ.
ನೀವೇನಾದರೂ ಗಂಗಾ ಆರತಿಗೆ ಹೋಗಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಕಮೆಂಟ್ನಲ್ಲಿ ಹೇಳೋದು ಮರಿಬೇಡಿ. ಆ್ಯಂಡ್ ವರ್ಷ ಇದ್ದಿದ್ದರಿಂದ ವರ್ಷನೇ ನನಗೆ ಈ ಬ್ರ್ಯಾಂಡ್ ಶೂಟ್ ಮಾಡಿಕೊಟ್ಲು. ಯಾವ ಬ್ರ್ಯಾಂಡು ಅಂತ ನಾನು ಅಪ್ರೂವಲ್ ಆಗಿ ಅಪ್ಲೋಡ್ ಆದಮೇಲೆ ಹೇಳ್ತೀನಿ ನಿಮಗೆ.
Guys, I'm back home and ಟೋಫುಗೆ ಅಂತ ನೆನೆಸಿದ್ದೆ ಕಾಳನ್ನ. ಇವಾಗ ಟೋಫು ಮಾಡ್ಕೋಬೇಕು ಫಾರ್ ಡಿನ್ನರ್. ಆ್ಯಂಡ್ ನಾಳೆ ನಾನು ಶನಿವಾರ ಆಗಿರೋದ್ರಿಂದ ನಾಳೆ ನಾನ್ ವೆಜ್ ತಿನ್ನಲ್ಲ, ಅಂದರೆ ಮೊಟ್ಟೆ ತಿನ್ನಲ್ಲ. ಅದಕ್ಕೆ ನಾಳೆ ಮಧ್ಯಾಹ್ನಕ್ಕೂ ಪ್ರೋಟೀನ್ಗೆ ಅಂತ ಟೋಫು ಇವಾಗ ಮಾಡ್ಕೋಬೇಕು. ಆ್ಯಂಡ್ ನಾನು ರೆಗ್ಯುಲರ್ ಟೋಫು ಮಾಡ್ಕೊಳ್ತಾ ಇದ್ದೆ, ಅದನ್ನು ಮತ್ತೆ ಮ್ಯಾರಿನೇಟ್ ಮಾಡಿ ತವಾ ಮೇಲೆ ಫ್ರೈ ಮಾಡಿ ತೊಗೊಂಡು ಹೋಗ್ತಾಯಿದ್ದೆ. ಬಟ್ ಇವಾಗ ನಾನು ಟೋಫುಗೆ ಎಲ್ಲ ಮಸಾಲಾನೂ ಹಾಕ್ಬಿಡ್ತೀನಿ ಮಾಡಬೇಕಾದ್ರೇ, ಸೊ that ನನಗೆ ಮತ್ತೆ ಮ್ಯಾರಿನೇಟ್ ಮಾಡೋದಿರಲ್ಲ, ಈಸಿಯಾಗಿ ನಾನು ಹಂಗೆ ಹೆಂಗೆ ಇದೆಲ್ಲ ಹಂಗೆ ಕಟ್ ಮಾಡಿಬಿಟ್ಟು ಮ್ಯಾರಿನೇಟ್ ಚಿ ಕಟ್ ಮಾಡಿಬಿಟ್ಟು ತವಾ ಮೇಲೆ ಫ್ರೈ ಮಾಡಿಬಿಟ್ಟು ತೊಗೊಂಡು ಹೋಗ್ತೀನಿ. ಈಸಿ ಪೀಸಿ ಕೆಲಸ. ಸೊ ಇವಾಗ ನಾನು ನಿಮಗೆ ತೋರಿಸ್ತೀನಿ ಆ ಮಸಾಲ ಟೋಫುನ ಹೇಗೆ ಮಾಡೋದು ಅಂತ ಮಾಡಿಬಿಟ್ಟು ತಿಂದ್ಬಿಟ್ಟು ಮನ್ಕೊಳ್ಳೋಣ, ಓಕೆನಾ? Let's go.
So ನಾನು ಪ್ರೀವಿಯಸ್ ನೈಟೇನೆ ಕಾಳನ್ನ ನೆನೆಸಿದ್ದೆ, ಬೆಳಗ್ಗೆನೂ ನೆನೆಸ್ಬೋದಾಗಿತ್ತು, ಬಟ್ ನಾನು ಅಂದ್ಕೊಂಡೆ ಬೆಳಗ್ಗೆನೇ ಮಾಡಿಬಿಡೋಣ ಅಂತ ನೆನೆಸಿದ್ದೆ. ನೋ ಪ್ರಾಬ್ಲಮ್, ಬೆಳಗ್ಗೆದ್ದು ವಾಟರ್ ಚೇಂಜ್ ಮಾಡಿದ್ರೆ ಚೆನ್ನಾಗಿರುತ್ತೆ ಕಾಳು. ಸೊ ನಾನು about two hundred to two fifty grams ಅಷ್ಟು ಕಾಳು ಹಾಕೋತೀನಿ. ಆ ಚಿಕ್ಕ ಗ್ಲಾಸ್ ಏನಿದೆ ಆ ಗ್ಲಾಸಲ್ಲಿ ಎರಡು ಗ್ಲಾಸ್ ಹಾಕೋತೀನಿ. ಅದಾದಮೇಲೆ ನೆಂದ ಮೇಲೆ ಚೆನ್ನಾಗಿ ಅದು ಡಬಲ್ the size ಆಗೋಗುತ್ತೆ. ಸೊ ಅದನ್ನು ನಾವು ಚೆನ್ನಾಗಿ ಇಸ್ಕಿ ಪಸ್ಕಿ ಕಿಸ್ಕಿ ಅಂತ ಕಿವುಚಿದ್ರೆ ಅದರಲ್ಲಿರೋ ಸಿಪ್ಪೆ ಎಲ್ಲ ಆಚೆ ಬಂದುಬಿಡುತ್ತೆ. ಇವಾಗ ನೋಡಿದ್ರೆ ಅಷ್ಟೊಂದು ಸಿಪ್ಪೆ ಆಚೆ ಬಂದಿಲ್ಲ, ಮತ್ತೆ ಇನ್ನೊಂದು ಕೋರ್ಸ್ ಚೆನ್ನಾಗೆ ಕಿವುಚಿದ್ರೆ ನೋಡಿ ಸಿಪ್ಪೆ ಎಲ್ಲ ಆಚೆ ಬಂದುಬಿಡುತ್ತೆ. ಅದನ್ನು ಹೆಂಗೆ ತೆಗೆಯೋದು? ನಾವು ಇವಾಗ ಕುತ್ಕೊಂಡು ಆ ಕಾಳಲ್ಲಿ ಒಂದೊಂದು ಸಿಪ್ಪೆನೇ ಒಂದೊಂದು ಸಿಪ್ಪೆನೇ ತೆಗಿಯೋಕ್ಕಾಗಲ್ಲ ಅಲ್ವಾ? It is impossible. So ಹೆಂಗೆ ತೆಗಿಬೇಕು ಅಂತಂದರೆ, ನಾವು ಆಲ್ರೆಡಿ ನೆನೆಸಿಟ್ಕೊಂಡಿರ್ತೀವಲ್ಲ ಆ ನೀರನ್ನ ಸೋಸೋದಿಟ್ಕೊಂಡು ಇನ್ನೊಂದು ಪಾತ್ರೆ ಮೇಲೆ ಆ ನೀರನ್ನ ಏನು ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಅದು ಸಿಪ್ಪೆ ಏನಿದೆ ಅದು ಅದಾಗದೇ ಮೇಲ್ಗಡೆ ಸೋಸೋದ್ರಲ್ಲಿ ಕಲೆಕ್ಟ್ ಆಗುತ್ತೆ. ಅದೇ ಥರ ಒಂದು ಮೂರು ನಾಲ್ಕು ಸಲ ಮಾಡಿದ್ರೆ ಸಿಪ್ಪೆ ಎಲ್ಲ ಆಚೆ ಬಂದುಬಿಡುತ್ತೆ. ಎಲ್ಲ ಸಿಪ್ಪೆನೂ ತೆಗಿಬೇಕು ಅಂತೇನಿಲ್ಲ, ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಇದ್ದರೆ ನೋ ಪ್ರಾಬ್ಲಮ್, ಏನೂ ಆಗಲ್ಲ. ಬಟ್ ಆಲ್ಮೋಸ್ಟ್ ಎಲ್ಲನೂ ತೆಗೆದ್ರೆ it will be easier for us ಮುಂದೆ. ಆ್ಯಂಡ್ ಈ ಸಿಪ್ಪೆ ಎಲ್ಲ ಆಚೆ ಬಂದಮೇಲೆ ನೋಡಿ ಕಾಳು ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತ. ಸೊ ವೆರಿ ಬ್ಯೂಟಿಫುಲಿ ಕಾಳು ರೆಡಿಯಾಗಿದೆ. ಇದನ್ನು ಇವಾಗ ನಾನು ಲೆಕ್ಕ ಇಟ್ಕೊಂಡು ಒಂದೂವರೆ ಲೀಟರ್ ಏನು ನೀರನ್ನ ಹಾಕ್ತೀನಿ. ಸೊ ಇದೊಂದು ಜಗ್ ಏನಿದೆ ನಮ್ಮ ಮನೇಲಿ, ಇದರಲ್ಲಿ ಒಂದೂವರೆ ಲೀಟರ್ ನೀರು ತುಂಬುತ್ತೆ. ಆ ನೀರನ್ನ ತುಂಬಿಸ್ಕೊಂಡು ನಾನು ಅದಾದಮೇಲೆ ಅದೇ ನೀರನ್ನ ಇಟ್ಕೊಂಡು ಮೂರು ನಾಲ್ಕು ಬ್ಯಾಚಲ್ಲಿ ರುಬ್ತೀನಿ. ಇದೇನು ಶೋದ್ಸೋದು ಇಟ್ಕೊಂಡು ಸೋದಿಸ್ತೀನಲ್ಲ, ಹಾಲೆಲ್ಲ ತೊಗೊಂಡ್ಮೇಲೆ ಮತ್ತೆ ಅದನ್ನು ಆ ಪಲ್ಪ್ನ ವಾಪಸ್ ಹಾಕಿ ಮತ್ತೆ ರುಬ್ಕೋತೀನಿ. ಈ ಥರ ಮೂರು ನಾಲ್ಕು ಸಲ ಮಾಡಿದಾಗ ಪ್ರಾಪರಾಗಿ ಆಲ್ಮೋಸ್ಟ್ ಒಂದು ಟೂ ಲೀಟರ್ ಹತ್ತತ್ರ ಹಾಲು ಬರುತ್ತೆ, ಸೋಯಾ ಹಾಲು. ಆಮೇಲೆ ಈ ನೊರೆ ಎಲ್ಲ ಮೇಲ್ಗಡೆ ಏನಿರುತ್ತೆ ಅಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ, ಬಟ್ ಆ ನೊರೆ ನಮಗೆ ಬೇಡ, ಅದಿದ್ದರೆ ಟೋಫು ಚೆನ್ನಾಗಾಗಲ್ಲ. ಸೊ ಸ್ಟವ್ ಮೇಲೆ ಇಡೋಕ್ಕೆ ಮುಂಚೆನೇ ಈ ನೊರೆ ಸಹಿತ ಹಾಲಲ್ಲಿರೋ ನೊರೆನೆಲ್ಲ ನಾನು ತೆಗೆದ್ಬಿಡ್ತೀನಿ ಫಸ್ಟ್ ಲೆವೆಲಲ್ಲಿ. ಅದಾದಮೇಲೆ ಕಾಯಕ್ಕೆ ಇಟ್ಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ಇನ್ನೊಂದು ಲೇಯರ್ ಆಫ್ ಏನು ನೊರೆ ಬರುತ್ತೆ. ಇದನ್ನು ನಾನು ಅಬ್ಸರ್ವ್ ಮಾಡಿದ್ದು ಹೆಂಗೆ ಅಂದರೆ, ನಾನು ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದರೆ ಮೂರು ನಾಲ್ಕು ಸಲ ಆ ನೊರೆ ತೆಗಿತಾನೆ ಇರಬೇಕು. ಈ ಸಲ ನಾವು ಆ ಸಿಪ್ಪೆನೆಲ್ಲ ತೆಗ್ದಿದ್ದಕ್ಕೆ ಅಷ್ಟೊಂದು ನೊರೆ ಬಂದಿಲ್ಲ. ಆ್ಯಂಡ್ ಮಸಾಲೆಯಲ್ಲಿ ನಾನಿಲ್ಲಿ ಧನಿಯಾ ಪುಡಿ, ಅರಿಶಿನ ಪುಡಿ, ಆರಿಗ್ಯಾನೋ, ಸಾಲ್ಟು ಮತ್ತು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಹಾಕೋಬೋದು, ಬಟ್ ನಮ್ಮ ಮನೇಲಿ ಖಾಲಿ ಆಗಿತ್ತು, ಸೊ ಚಿಲ್ಲಿ ಫ್ಲೇಕ್ಸ್ ಹಾಕಲಿಲ್ಲ. ಖಾರದ ಪುಡಿ ಬೇಕಂದರೆ ಹಾಕೋಬೋದು, ನಾನು ಇಲ್ಲಿ ಹಾಕೊಂಡಿದ್ದೀನಿ. ಅದನ್ನ ಹಾಕಿ ಒಂದು ಎರಡು ನಿಮಿಷ ಚೆನ್ನಾಗಿ ಅದನ್ನು ಬಾಯ್ಲಿಂಗ್ ಪಾಯಿಂಟಿಗೆ ತಂದರೆ ಸಾಕು. ಅದನ್ನೇನು ಬಾಯ್ಲ್ ಆಗುತ್ತೆ ಅನ್ಬೇಕಾದ್ರೆ ಈಕ್ವಲ್ ಅಮೌಂಟ್ ಆಫ್ ವೆನಿಗರ್ ಮತ್ತು ವಾಟರ್, ಎರಡು ಸ್ಪೂನ್ ವೆನಿಗರ್ಗೆ ಎರಡು ಸ್ಪೂನ್ ವಾಟರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ಹಾಕೋಬೇಕು. ಫಸ್ಟು ಅರ್ಧ ಅಷ್ಟು ಹಾಕ್ಕೊಂಡ್ರೆ ಹಾಲು ಒಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಇನ್ನು ಮಿಕ್ಕಿದ ಅರ್ಧ ಹಾಕಿದ್ರೆ ಪೂರ್ತಿ ಹಾಲು ಒಡೆಯುತ್ತೆ. ಬಟ್ ಇಲ್ಲಿ ಅದಷ್ಟು ಸ್ಟ್ರಾಂಗ್ ಕಂಕಾಕ್ಷನ್ ಇಲ್ಲ ಅನ್ಸುತ್ತೆ, ಸೊ ಹಾಲು ಹೊಡಿಲಿಲ್ಲ ಎರಡು ಸಲ ಹಾಕಿದ್ಮೇಲೂ. ನಾನು ಇನ್ನೊಂದು ಸಲ ಅದೇ ಮಿಕ್ಸ್ಚರ್ ಮಾಡ್ಕೊಂಡು ಒಂದೊಂದು ಸ್ಪೂನ್ ಒಂದು ಸ್ಪೂನ್ ವಾಟರ್, ಒಂದು ಸ್ಪೂನ್ ವೆನಿಗರ್ ಹಾಕ್ಬಿಟ್ಟು ಇನ್ನೊಂದು ಸಲ ಹಾಕಿದೆ. ಆವಾಗ ಬ್ಯೂಟಿಫುಲ್ಲಾಗಿ ಹಾಲು ಹೊಡ್ಕೋತು. ಆ ಪ್ರಾಸೆಸ್ ನೋಡೋಕ್ಕೆ ಸಿಕ್ಕಾಪಟ್ಟೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಂಗೆ ಇಷ್ಟ ಆ್ಯಕ್ಚುಲಿ ನೋಡೋಕ್ಕೆ. ಇದು ಒಳ್ಳೆ ನೋಡೋಕ್ಕೆ ಔಟ್ಸೈಡ್ ಹೆಂಗೆ ಕಾಣ್ತಾಯಿದೆ ಅಂದರೆ ಒಳ್ಳೆ ಗಿಣ್ಣು ಮಾಡ್ತಾರಲ್ಲ ಆ ಥರ ಕಾಣ್ತಿದೆ. ಸೊ ಇದು ನಾನು ಮತ್ತೆ ಹಾಕೊಂಡಿದ್ದಂಥ ವೆನಿಗರ್ ಮತ್ತು ವಾಟರ್ ಮಿಶ್ರಣ. ಅದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಹಾಲು ಒಡ್ಕೊಂಡು ಬರುತ್ತೆ, ನೀಟಾಗಿ ಒಡ್ಕೊಳ್ಳುತ್ತೆ. ಅದು ಒಡ್ಕೊಂಡ್ರೇ ನಮಗೆ ಎನಫ್ ಟೋಫು ಸಿಗೋದು, ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗೋಗುತ್ತೆ ಅಷ್ಟೇ ನಾವು ಇಷ್ಟೊತ್ತರೆಗೂ ಕಷ್ಟಪಟ್ಟಿದ್ದು. ನೆಕ್ಸ್ಟ್ ಲೆವೆಲ್ ಇನ್ನೊಂದು ಸಲ ಹಾಕೊಂಡ್ಮೇಲೆ ಹಾಲು ಪೂರ್ತಿಯಾಗಿ ಹೊಡ್ಕೊಳ್ಳುತ್ತೆ. ಆ್ಯಂಡ್ ಇದನ್ನು ನಾನು ಟೂ ಅವರ್ಸ್ ಬಿಡ್ತೀನಿ ಇವಾಗ, ಯಾಕಂದರೆ ಓವರ್ ನೈಟ್ ಬಿಟ್ಟರೆ ತುಂಬ ಗಟ್ಟಿಯಾಗಿಬಿಡುತ್ತೆ, ಡ್ರೈ ಡ್ರೈ ಅನಿಸುತ್ತೆ. ಸೊ ಟೂ ಅವರ್ಸ್ ಬಿಟ್ಟರೆ ಸಾಕು, ಎಲ್ಲ ವಾಟರ್ ಬಂದುಬಿಡುತ್ತೆ. ಬಟ್ ಸ್ವಲ್ಪ ತೇವಾಂಶ ಇರುತ್ತೆ, ಅದಿದ್ದರೆ ಪರವಾಗಿಲ್ಲ. ನಾವು ಅದನ್ನು ಇನ್ನೊಂದು ಸಲ ನೀರಲ್ಲಿ ಸುಮ್ಮನೆ ವಾಶ್ ಮಾಡಿ ನಾವು ಹಂಗೆ ಸ್ಕ್ವೇರ್ ಶೇಪಲ್ಲಿ ಏನಿರುತ್ತೆ ಅದನ್ನೇ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೋಬೋದು. ಇವಾಗ ನೋಡಿದ್ರೆ ಲೈಟ್ ಲೈಟಾಗಿ ಹಾಲೆಲ್ಲ ಕ್ಲಿಯರಾಗಿ ಕ್ಲಿಯರ್ ವಾಟರ್ ಕಾಣಿಸ್ತಾ ಇದೆ. ಹಿಂಗಿರಬೇಕು ಟೋಫು, ಆವಾಗ ಪೂರ್ತಿಯಾಗಿ ರೆಡಿಯಾಗಿದೆ ಅಂತ. ಇದನ್ನು ಮಾಡಿಬಿಟ್ಟು ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಗುಬ್ಬಿನ ವಾಕಿಂಗ್ ಕರ್ಕೊಂಡು ಹೋಗ್ತೀನಿ. ವಾಕಿಂಗಿಂದ ಬರೋಷ್ಟ್ರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ನೀರು ಮತ್ತು ಟೋಫು ಸೆಪ್ರೇಟ್ ಆಗೋಗಿರುತ್ತೆ. ಇದನ್ನು ನೋಡೋದೇ ಚೆಂದ. ಇವಾಗ ನಾವು ಟೋಫು ಮೇಕರ್ ಏನಿರುತ್ತೆ ಅದನ್ನು ರೆಡಿ ಮಾಡಿ ಇಟ್ಕೊಂಡು ಅದರಲ್ಲಿ ಇದನ್ನೆಲ್ಲ ಬಗ್ಗಿಸ್ಕೊಂಡ್ರೆ ಟೋಫು ರೆಡಿ ಆಗಿಬಿಡುತ್ತೆ. ಸೊ ಈ ಪನ್ನೀರ್ ಮೇಕರ್ ಕೆಳಗಡೆನೂ ನಾನು ತುರಿಯೋದು, ಕಾಯಿ ತುರಿಯೋದು ಒಂದು ಪ್ಲೇಟ್ ಬರುತ್ತಲ್ಲ, ಆ ಪ್ಲೇಟ್ ಇಟ್ಕೋತೀನಿ. Because ಕೆಳಗಡೆ ಇರೋ ಪಾತ್ರೆಗೆ ನೀರು ಈಸಿಯಾಗಿ ಹೋಗಲಿ ಅಂತ.
ನಿಧಾನ.
ನಿಧಾನಕ್ಕೆ ಸ್ಲೋ ಆಗಿ ವಾಟರ್ನ ನಾವು ಹಾಕ್ತಾ ಹೋಗಬೇಕು ಮಸ್ಲಿನ್ ಕ್ಲಾತ್ ಮೇಲೆ, ಯಾಕಂದರೆ ಅದು ಆಲ್ರೆಡಿ ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ. ಸೊ ಅದು ಬಿದ್ದ ತಕ್ಷಣ ಸ್ಪ್ಲ್ಯಾಶ್ ಆಗುತ್ತೆ ಹಾಟ್ ವಾಟರೆಲ್ಲ, ಆ ಥರ ಆಗೋದು ಬೇಡ ಅಲ್ವಾ ನಮಗೆ. ಅದಕ್ಕೆ ನಿಧಾನಕ್ಕೆ ಹಾಕ್ಕೊಂಡ್ರೆ ಆಮೇಲೆ ಅದು ಏನು ಗಟ್ಟಿ ಇರೋ ಟೋಫು ಇರುತ್ತಲ್ಲ, ಅದನ್ನು ನಿಧಾನ ನಿಧಾನಕ್ಕೆ ನಾವು ಹಂಗೆ ಸರ್ಸ್ಕೋಬೋದು ಪನ್ನೀರ್ ಮೇಕರ್ ಮೇಲೆ. ಅದಾದಮೇಲೆ ಒಂದು ಲೇಯರ್ ಆಫ್ ಮಸ್ಲಿನ್ ಕ್ಲಾತ್ ಹಾಕಿಬಿಟ್ಟು ಅದ್ರದ್ದು ಏನು ಸೀಲ್ ಮಾಡೋದು ಕೊಟ್ಟಿರ್ತಾರೆ ಮುಚ್ಚಳ, ಅದನ್ನ ಇಟ್ಬಿಟ್ಟು ಭಾರವಾದ ವಸ್ತು ಒಂದು ಇಡಬೇಕು. ನಮ್ಮನೇಲಿ ಒಂದು ಕಲ್ಲಿಂದು ಕುಟಾಣಿ ಇದೆ. ಸೊ ಅದ್ರಲ್ಲಿ ನಮ್ಮ ಮಮ್ಮಿ ಯೂಶ್ವಲಿ ಬೆಳ್ಳುಳ್ಳಿ ಚಚ್ಚಕ್ಕೆ ಎಲ್ಲ ಯೂಸ್ ಮಾಡ್ತಾರೆ ರಸಮ್ಗೆ. ಸೊ ಅದೊಂದನ್ನು ನಾನು ಅದ್ರ ಮೇಲೆ ಇಟ್ಬಿಡ್ತೀನಿ. ಇಟ್ಬಿಟ್ಟು ನೈಟೇ ನಾನು ಎದ್ದಿದ್ರೆ ಒಂದು one hour one and half ಅವರ್ವರೆಗೂ ಎದ್ದಿದ್ರೆ ಎದ್ಬಿಟ್ಟು ನೋಡ್ತೀನಿ ನೀರೆಲ್ಲ ಹೋಗಿದೆ ಅಂತಂದರೆ ನಾನು ಅದನ್ನು ತೆಗೆದ್ಬಿಟ್ಟು ಹಾಗೆ ವಾಟರಲ್ಲಿ ಒಂದು ಸಲ ರಿನ್ಸ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಇಡ್ತೀನಿ. ಇದು ನಾನು ಬೆಳಗ್ಗೆವರೆಗೂ ಇಟ್ಬಿಟ್ಟೆ, because ನಾನು ಮರ್ತೋದೆ ರಾತ್ರಿ ಎತ್ತಿಡೋದು. ಬಟ್ ಸ್ಟಿಲ್ ಚೆನ್ನಾಗಿ ಬಂದಿತ್ತು, ಫರ್ಮಾಗಿ ಕೂತ್ಕೊಂಡಿತ್ತು. ಎಷ್ಟು ನೀಟಾಗಿದೆ ನೋಡಿ ಶೇಪು ಎಲ್ಲ. ಸೊ ಈ ಮೌ ಮೋಲ್ಡಲ್ಲಿ ನಾವು ಟೂ ಫಿಫ್ಟಿ ಗ್ರಾಮ್ಸ್ವರೆಗೂ ಪನ್ನೀರ್ನ ಮಾಡ್ಬೋದು. That means we have a very nice tofu of two fifty grams. ಮಸ್ತಲ್ಲ, hundred grams at a time ತಿನ್ಬೋದು.
ಗೈಸ್, ಅದಾಗಿತ್ತು ಇವತ್ತಿನ ವ್ಲಾಗು. ಟೋಫು ಮಾಡಿದ್ದೀನಿ. ನಮ್ಮ ಮಮ್ಮಿ ಬರಬೇಕು, I am waiting. ಅವ್ರು ಇನ್ನೂ ಆರತಿ ಮುಗಿಸ್ಕೊಂಡು ಬಂದಿಲ್ಲ. ಬಂದಮೇಲೆ we will just eat and sleep. ಇವಾಗ ಟೋಫು ಅದು ಆಗಕ್ಕೆ ಇಟ್ಟಿದ್ದೀನಿ. ಅದು ಕುತ್ಕೊಳ್ಳೋಕ್ಕೆ ಒಂದು ಟೂ ಅವರ್ಸ್ ಆದರೂ ತೊಗೊಳುತ್ತೆ, ನೀರೆಲ್ಲ ನೀರಿನ ಅಂಶ ಎಲ್ಲ ಹೋಗೋಕ್ಕೆ. ಅವಾಗ ಒಂದು ಸ್ವಲ್ಪ ನೀರು ಮೆಕ್ಕುತ್ತೆ, ಅದರಿಂದ ನಾವು ಏನೋ ತವಾ ಫ್ರೈ ಮಾಡ್ಕೊಳ್ಬೋದು. ಯಾ ಸುಸ್ತಾಗಿ ಹೋಗ್ಬಿಟ್ಟಿದೆ ಇವತ್ತು, ಸಿಕ್ಕಾಪಟ್ಟೆ ಕೆಲಸ ಆಯಿತು. ನಾನು ನಿಮ್ಮ ಕಿಚನೇ ತೋರಿಸಿಲ್ಲ ಅಲ್ವಾ, ತೋರಿಸ್ತೀನಿ. ಪಳ್ಳ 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 ಅಂತ ಇದೆ. Look at that, full squeaky clean ಎಲ್ಲನೂ. ಇದೆಲ್ಲ ಇವಾಗ ಫಿಲ್ ಮಾಡಿ ಇಡಬೇಕು ನಾವು. That's it for today's vlog, guys. Thank you so much ಇಲ್ಲಿ ತನಕ ನೋಡೋದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್. ಹೋಗ್ತಾ ಹಂಗೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿಬಿಡಿ. ಸಿಗೋಣ ಮತ್ತೆ, ಬಾಯ್.